ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ತುಮಕೂರು ರಸ್ತೆಯಲ್ಲಿ ಅಪಘಾತಗಳ ಪ್ರಮಾಣ ಹೆಚ್ಚಾಗುತ್ತಿದ್ದು, ಈ ರಸ್ತೆಯಲ್ಲಿ ವೇಗ ನಿಯಂತ್ರಣಕ್ಕೆ ಹಾಕುವಂತೆ ಕೆಶಿಪ್ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ಪಾವಗಡ ಪುರಸಭೆ ಸದಸ್ಯ ಎಂಎಜಿ ಇಮ್ರಾನ್ ಅವರು ತಿಳಿಸಿದರು. ಗುರುವಾರ ಸಂಜೆ ಐದು ಗಂಟೆಯಲ್ಲಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ತಹಸೀಲ್ದಾರ್ ಡಿಎನ್ ವರದರಾಜು ಅವರಿಗೆ ಮನವಿ ಪತ್ರ ಸಲ್ಲಿಸಿ ನಂತರ ಮಾತನಾಡಿದ ಮೊಹಮ್ಮದ್ ಇಮ್ರಾನ್ ರವರು, ತುಮಕೂರು ರಸ್ತೆಯ ಶಾಂತಿನಗರ್, ಎಂಎಆರ್ ಲೇಔಟ್, ಬನಶಂಕರಿ ಸಮೀಪ ಇರುವ ಕೆಶಿಪ್ ರಸ್ತೆಯಲ್ಲಿ ನಿತ್ಯ ಸಣ್ಣ ಮಕ್ಕಳು, ಸಾರ್ವಜನಿಕರು, ಮಹಿಳೆಯರು, ವಿದ್ಯಾರ್ಥಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡುತ್ತಿರುತ್ತಾರೆ. ವಾಹನಗಳು ಅತಿ ವೇಗದಲ್ಲಿ ಬರುವುದರಿಂದ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಅಪಘಾತಗಳು ಈ ರಸ್ತೆಯಲ್ಲಿ ಸಂಭವಿಸುತ್ತಿದ್ದು, ವೇಗ ನಿಯಂತ್ರಣಕ್ಕೆ ಹಂಸು ವ್ಯವಸ್ಥೆ ಮಾಡುವುದರ ಜೊತೆಗೆ ಅಪಘಾತಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮಗಳನ್ನು ಲೋಕೋಪಯೋಗಿ ಇಲಾಖೆಯ ಜೊತೆ ಸಮನ್ವಯವಾಗಿ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಸಜ್ಜಾಗುತ್ತವೆ ಎಂದು ತಿಳಿಸಿದರು. ತಹಸೀಲ್ದಾರ್ ಡಿಎನ್ ವರದರಾಜು ಅವರು ಮನವಿಯನ್ನು ಸ್ವೀಕರಿಸಲಾಗಿದ್ದು, ಸಂಬಂಧಪಟ್ಟ ಇಲಾಖೆಗಳ ಜೊತೆ ಚರ್ಚಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುತ್ತೇವೆ ಎಂದರು.
ಶಾಂತಿನಗರ, ಎಂಎಆರ್ ಲೇಔಟು, ಬನಶಂಕರಿ ಬಡಾವಣೆ ನಿವಾಸಿಗಳು ತುಮಕೂರು ರಸ್ತೆಯಲ್ಲಿ ಅಪಘಾತಗಳು ಜಾಸ್ತಿ ಆಗ್ತಿರೋದು ತಡೆಗಟ್ಟಬೇಕು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಈ ದಿನಕ್ಕೆ ಈ ದಿನ ಸಾರ್ವಜನಿಕರೆಲ್ಲ ಬಂದು ನಮಗೆ ಮನವಿಯನ್ನು ಸಲ್ಲಿಸಿರ್ತಾರೆ. ಸದರಿ ಮನವಿಯನ್ನು ಸಂಬಂಧಪಟ್ಟ ಇಲಾಖೆ ಅದರ ಪಿ ಡಬ್ಲ್ಯೂ ಡಿ ಇಲಾಖೆ ಹತ್ರ ನಾವು ಸಮನ್ವಯ ಸಾಧಿಸ್ಕೊಂಡು ಅದಕ್ಕೆ ಅದನ್ನು ತಾವು ಇವಾಗ ತಾವು ಎಲ್ಲ ಕೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ಬ್ಯಾರಿಕೇಡ್ಸ್ಗಿಂತ ಇಂಪಾರ್ಟೆಂಟ್ ಅಲ್ಲಿ ಇದು ಹಂಪ್ಸ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಆ ಇಲಾಖೆ ನಾವು ಸಮನ್ವಯ ಮಾಡ್ಕೊಂಡು ಅದಕ್ಕೆ ಕಾನೂನು ಅದನ್ನು ಅದನ್ನು ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಪಿ ಡಬ್ಲ್ಯೂ ಇಲಾಖೆಗೆ ಪತ್ರವನ್ನು ಬರಿತೀನಿ ಅಂತ ಹೇಳ್ತಾ, ಜೊತೆಯಲ್ಲಿ ಅದನ್ನು ಅವ್ರಿಗೆ ಇದು ಹಂಪ್ಸ್ ಹಾಕೋದಕ್ಕೂ ಸಹ ಸೂಚನೆ ಕೊಡ್ತೀನಿ ಅಂತೇಳಿ ಈ ಮೂಲಕ ಆ, ಎಲ್ಲರೂ ಸಹ ತಿಳಿಸ್ತಾ ಇದ್ದಾರೆ.
ಸಂದರ್ಭದಲ್ಲಿ ನಿವಾಸಿಗಳಾದ ಸೀನಪ್ಪ, ಶಿವಪ್ಪ, ರಂಗಸ್ವಾಮಿ, ರಾಮಪ್ಪ, ಅರುಣ್, ನಾಗೇಂದ್ರ, ಮಂಜುನಾಥ್, ಸಾಗರ್, ಮಣಿ, ಸತೀಶ್ ಇನ್ನ ಮುಂತಾದವರಿದ್ದರು. ವರದಿ ಮಾರುತಿ, MS media.